Praise the Lord Jesus. ದೇವರ ನಾಮದಲ್ಲಿ, ಕರ್ತನ ಪವಿತ್ರಾತ್ಮನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಇಂದಿನ ದೇವರ ಜೀವವುಳ್ಳ ವಾಕ್ಯ ಯೇಸು ಕಳೆದು ಹೋದವರನ್ನು ರಕ್ಷಿಸಲು ಬಂದನು. ಇಂದಿನ ಪೀಠಿಕೆ ದೇವರ ಜೀವವುಳ್ಳವರ ವಾಕ್ಯ ಒಂದು ಕೊರಿಂಥ ಒಂದನೇ ಕೊರಿಂಥ ಕೋರಿಂತದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಒಂದರಿಂದ ಆರನೇ ವಾಕ್ಯ. ಯೇಸು ಕಳೆದು ಹೋದವರನ್ನು ರಕ್ಷಿಸಲು ಬಂದನು. ಇಂದಿನ ಪೀಠಿಕೆ ಯೇಸು ಕಳೆದು ಹೋದವರನ್ನು ರಕ್ಷಿಸಲು ಬಂದನು. ಕಳೆದು ಹೋದ ನಿನ್ನನ್ನು ಸಹ ರಕ್ಷಿಸಲು ಯಾವ ಪಾಪವೂ ದೊಡ್ಡದಲ್ಲ, ಯಾವುದೇ ಭೂತಕಾಲವೂ ಕತ್ತಲೆಯಲ್ಲ. ದೇವರ ಪ್ರೀತಿ ದೊಡ್ಡದು. ಯೇಸು ಕಳೆದ ಹೋದವರನ್ನು ರಕ್ಷಿಸಲು ಬಂದನು ಅಂದ್ರೆ ನಿನ್ನನ್ನು ಸಹ. ಮತ್ತು ಕರ್ತನಿಗೆ ಯಾವ ಪಾಪವೂ ದೊಡ್ಡದಲ್ಲ, ಯಾವುದೇ ಭೂತಕಾಲವು ಕತ್ತಲೆಯಲ್ಲ. ಎಲ್ಲವುದಕ್ಕಿಂತಲೂ ದೇವರ ಪ್ರೀತಿ ದೊಡ್ಡದು. ದೇವರ ಕೃಪೆ ನಿಮಗೆ ಸಾಕು. ಈ ಕ್ಷಣದಲ್ಲಿಯೇ ನೀವು ಆತನ ಹೆಸರನ್ನು ಕರೆದರೆ ಯೇಸು ನಿಮ್ಮನ್ನು ಕ್ಷಮಿಸುತ್ತಾನೆ ಮತ್ತು ನಿಮಗೆ ಹೊಸ ಜೀವನವನ್ನು ನೀಡುತ್ತಾನೆ. ಆಮೇನ್. ನಾನು ನಿಜವಾಗಿಯೂ ರಕ್ಷಿಸಲ್ಪಡಬಹುದೇ? ಶಿಲುಬೆಯ ಮೇಲೆ ಯೇಸುವಿನ ಪಕ್ಕದಲ್ಲಿ ಶಿಲುಬೆಗೇರಿಸಿದ ಅಪರಾಧಿಗೆ ಏನಾಯಿತೆಂಬುದನ್ನು ಪರಿಗಣಿಸಿ. ನಾವಂತೂ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ. ಈತನಾದರೂ ಅಲ್ಲಿದ್ದೇನೂ ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಅದಕ್ಕೆ ಯೇಸು, ಇವತ್ತೇ ನನ್ನ ಸಂಗಡ ಪರದೇಶದಲ್ಲಿರುವೆ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು. ಹಾಲೆಲೂಯಾ. ಈಗ ಒಂದನೇ ಕೋರಿಂತ ಕೋರಿಂತದವರಿಗೆ ಪತ್ರಿಕೆ ಹದಿನೈದನೇ ಅಧ್ಯಾಯ ಒಂದರಿಂದ ಆರನೇ ವಾಕ್ಯಗಳವರೆಗೆ ನೋಡೋಣ. ಸಹೋದರರೇ, ನಾನು ನಿಮಗೆ ತಿಳಿಸಿದ ಸುವಾರ್ತೆಯನ್ನು ನಿಮ್ಮ ನೆನಪಿಗೆ ತರುತ್ತೇನೆ. ನೀವು ಅದನ್ನು ಸ್ವೀಕರಿಸದಿರಿ, ಅದರಲ್ಲಿ ನಿಂತಿದ್ದೀರಿ. ಆಮೇನ್. ನಾನು ಯಾವ ಸಂಗತಿಯನ್ನು ಹೇಳಿ ನಿಮಗೆ ಸುವಾರ್ತೆಯನ್ನು ತಿಳಿಸಿದನೋ ನೀವು ಅದನ್ನು ಗಟ್ಟಿಯಾಗಿ ಹಿಡಿದು ಹಿಡುಕೊಂಡರೆ ಮತ್ತು ನಿಮ್ಮ ನಂಬಿಕೆಯು ನಿರಾಧಾರವಾಗದ ಪಕ್ಷಕ್ಕೆ ಆ ಸುವಾರ್ತೆಯಿಂದ ನಿಮಗೆ ರಕ್ಷಣೆಯಾಗುತ್ತದೆ. ಹಾಲೆಲೂಯಾ.
ನಾನು ನಿಮಗೆ ತಿಳಿಸಿದ ಮೊದಲನೆಯ ಸಂಗತಿಗಳೊಳಗೆ ಒಂದು ಸಂಗತಿಯನ್ನು ನಿಮಗೆ ತಿಳಿಸಿಕೊಟ್ಟೆನು. ಅದು ನಾನು ಸಹ ಕಲಿತುಕೊಂಡಿದ್ದೆ. ಅದೇನೆಂದರೆ, ಶಾಸ್ತ್ರದಲ್ಲಿ ಮುಂತಿಳಿಸಿರುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ನಿವಾರಣೆಗಾಗಿ ಸತ್ತನು, ಹೂಣಲ್ಪಟ್ಟನು, ಶಿಲುಬೆಗೆ ಏರಿದನು, ಶಾಸ್ತ್ರದ ಪ್ರಕಾರ ಮೂರನೆಯ ದಿನದಲ್ಲಿ ಎಬ್ಬಿಸಲ್ಪಟ್ಟನು. ಕೆಫೆನಿಗೂ ಆಮೇಲೆ ಹನ್ನೆರಡು ಮಂದಿ ಅಪೊಸ್ತಲರಿಗೂ ಕಾಣಿಸಿಕೊಂಡನು. ತರುವಾಯ ಒಂದೇ ಸಮಯದಲ್ಲಿ ಐನೂರು ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು. ಆಮೇನ್, ಹಲ್ಲೆಲೂಯಾ. ದೇವರ ನೋಡಿ, ದೇವರ ಸೆರೆಮನೆಯಲ್ಲಿ ಪೌಲ ಮತ್ತು ಶೀಲರನ್ನು ಹೇಗೆ ಬಳಸಿದನು ನೋಡ್ರಿ. ದೇವರು ಸೆರೆಮನೆಯಲ್ಲಿರ್ತಕ್ಕಂಥ ಪೌಲ ಮತ್ತು ಶೀಲರನ್ನು ಹೇಗೆ ಬಳಸಿದನೆಂಬುದನ್ನು ವೀಕ್ಷಿಸೋಣ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಇಪ್ಪತ್ತೈದರಿಂದ ಮೂವತ್ಮೂರನೇ ವಾಕ್ಯಗಳನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಮೂವತ್ ಇಪ್ಪತ್ತೈದರಿಂದ ಮೂವತ್ಮೂರನೇ ವಾಕ್ಯಗಳು. ಇಪ್ಪತ್ತು ಹದಿನಾರನೇ ಅಧ್ಯಾಯ ಐದರಿಂದ. ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಆಮೇನ್. ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಅಕಸ್ಮಾತ್ತಾಗಿ ಮಹಾ ಭೂಕಂಪ ಉಂಟಾಯಿತು. ಸೆರೆಮನೆಯ ಅಸ್ತಿವಾರಗಳು ಕದಲಿದವು. ಅದೇ ಅದೇ ಕ್ಷಣದಲ್ಲಿ ಕದಗಳೆಲ್ಲ ತೆರೆದವು, ಎಲ್ಲರ ಬೇಡಿಗಳು ಕಳಚಿ ಬಿದ್ದವು. ಹಲ್ಲೆಲೂಯಾ. ಸೆರೆಯ ಯಜಮಾನನು ನಿದ್ದೆಯಿಂದ ಎಚ್ಚೆತ್ತು ಸೆರೆಮನೆಯ ಕದಗಳು ತೆರೆದಿರುವುದನ್ನು ಕಂಡು ಸೆರೆಯಲ್ಲಿದ್ದವರು ಓಡಿ ಹೋದರೆಂದು ಭಾವಿಸಿ ಕತ್ತಿಯನ್ನು ಹಿರಿದು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದನು. ಆಮೇನ್. ಆದರೆ ಪೌಲನು ಮಹಾಶಬ್ದದಿಂದ ಕೂಗಿ ಅವನಿಗೆ, ನೀನೇನೂ ಕೇಡು ಮಾಡಿಕೊಳ್ಳಬೇಡ, ನಾವೆಲ್ಲರೂ ಇಲ್ಲೇ ಇದ್ದೇವೆ ಎಂದು ಹೇಳಲು ಅವನು ದೀಪ ತರಬೇಕೆಂದು ಕೂಗಿ ಒಳಕ್ಕೆ ಹಾರಿ ನಡುಗುತ್ತಾ ಪೌಲ ಮತ್ತು ಸೀಲರ ಮುಂದೆ ಬಿದ್ದನು. ಅಲ್ಲೆಲೂಯಾ. ಮತ್ತು ಅವರನ್ನು ಹೊರಗೆ ಕರೆಕೊಂಡು ಬಂದು, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದಿವಿ ಎಂದು ಹೇಳಿದರು. ನಿನ್ನ ಮನೆಯವರು ಸಹ ರಕ್ಷಣೆ ಹೊಂದುವರು. ಆಮೇನ್ ಎಂದು ಹೇಳಿ ಅವನಿಗೂ ಅವನ ಮನೆಯಲ್ಲಿದ್ದವರೆಲ್ಲರಿಗೂ ದೇವರ ವಾಕ್ಯವನ್ನು ತಿಳಿಸಿದರು. ಆ ಮೂವತ್ ಆ ಆಮೇಲೆ ಅವನು ರಾತ್ರಿಯ ಅದೇ ಗಳಿಗೆಯಲ್ಲಿ ಅವರನ್ನು ಕರಕೊಂಡು ಹೋಗಿ ಅವರ ಗಾಯಗಳನ್ನು ತೊಳೆದು ಕೂಡಲೇ ತಾನು ತನ್ನವರೆಲ್ಲರ ಸಹಿತವಾಗಿ ದೀಕ್ಷಾಸ್ನಾನ ಮಾಡಿಕೊಂಡರು. ನೋಡಿ, ದೀಕ್ಷಾಸ್ನಾನ ಮಾಡುವುದಕ್ಕಿಂತಲೂ ಮುಂಚೆ ಇದು ಇದನ್ನು ಅವರು ಈ ಪೌಲ ಮತ್ತು ದೇವರು ಸೆರೆಮನೆಯಲ್ಲಿರ್ತಕ್ಕಂಥ ಪೌಲ ಮತ್ತು ಸೀಲರನ್ನು ಹೇಗೆ ಬಳಸಿದನೆಂಬುದಕ್ಕಿಂತಲೂ ಮುಂಚಿತವಾಗಿ ರೋಮಪುರದವರ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರನೇ ವಾಕ್ಯವನ್ನು ಒಂದ್ಸಲ ವೀಕ್ಷಿಸೋಣ. ಅದೇನೆಂದರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತ ಆತನನ್ನು ಸತ್ತರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ಆಮೇನ್. ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲ, ಶಾಸ್ತ್ರವು ಹೇಳುತ್ತದೆ. ಹೀಗೆಂದು ಶಾಸ್ತ್ರವು ಹೇಳುತ್ತದೆ. ಈ ವಿಷಯದಲ್ಲಿ ಯಹೂದ್ಯನಿಗೂ ಗ್ರೀಕನಿಗೂ ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರಿಗೂ ಒಬ್ಬನೇ ಕರ್ತ. ಆತನು ತನ್ನ ನಾಯ ನಾಮವನ್ನು ಹೇಳಿಕೊಳ್ಳುವವರಿಗೆ, ಪರಿಶುದ್ಧವಾದ ನಾಮವನ್ನು ಹೇಳಿಕೊಳ್ಳುವವರಿಗೆ ಕೊಡುವವನಾಗಿದ್ದಾನೆ. ಕರ್ತನ ನಾಮವನ್ನು ಹೇಳಿ ಕೊಳ್ಳುವವರಿಗೆಲ್ಲರಿಗೂ ರಕ್ಷಣೆಯಾಗುವುದೆಂದು ಬರೆದಿದೆ. ಪೌಲ ಮತ್ತು ಶೀಲರನ್ನು ಹೇಗೆ ಬಳಸಿದನು ಎಂಬುದಕ್ಕಿಂತಲೂ ಮುಂಚಿತವಾಗಿ ರೋಮಪುರದವರ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತರಿಂದ ಹದಿಮೂರನೇ ವಾಕ್ಯಗಳಲ್ಲಿ ಈ ರೀತಿ ಇದೆ. ಇದೇ ರೀತಿ ನಾವು ಸಹ ನಮ್ಮನ್ನು ಕರ್ತನು ರಕ್ಷಿಸದೆ ರಕ್ಷಣೆ ಮಾಡದೆ ಇರುವುದಿಲ್ಲ. ನಮ್ಮನ್ನು ಸಹ ಯಾವುದೇ ರೀತಿ ನಾವು ಪಾಪ ಮಾಡಿದ್ದರೂ ನಮ್ಮನ್ನು ರಕ್ಷಣೆ ಮಾಡುವವನಾಗಿದ್ದಾನೆ. ರಕ್ಷಣೆಯ ಸಮಯದಲ್ಲಿ ನಾವು ಯೇಸುವನ್ನು ನಂಬಿದಾಗ ಹೊಸ ನಂಬಿಕೆಯುಳ್ಳವರಿಗೆ ಏನಾಗುತ್ತದೆ? ಎಫೆಸದವರಿಗೆ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೊಂದರಿಂದ ಹದಿನಾಲ್ಕನೇ ವಾಕ್ಯಗಳವರೆಗೆ ವೀಕ್ಷಿಸೋಣ.
ಇದಲ್ಲದೆ ಆತನಲ್ಲಿ ನಾವು ದೇವರ ಸ್ವಕೀಯ ಪ್ರಜೆಯಾದೆವು, ಬರಬೇಕಾದ ಕ್ರಿಸ್ತನನ್ನು ಎದುರು ನೋಡುತ್ತಿದ್ದೆವು. ನಾವು ತನ್ನ ಮಹಿಮೆಯನ್ನು ಪ್ರಖ್ಯಾತಪಡಿಸಬೇಕೆಂದು ಸಮಸ್ತ ಕಾರ್ಯಗಳನ್ನು ತನ್ನ ಇಷ್ಟದಂತೆ ನಡೆಸುವ ದೇವರು ತನ್ನ ಸಂಕಲ್ಪದ ಮೇರೆಗೆ ನಮ್ಮನ್ನು ಆದಿಯಲ್ಲಿಯೇ ಆರಿಸಿಕೊಂಡನು. ಅಂದರೆ ತಾಯಿಯ ಗರ್ಭದಲ್ಲಿರುವಾಗಲೇ ಕರ್ತನು ನಮ್ಮನ್ನು ಆರಿಸಿಕೊಂಡನು. ಆಮೇನ್. ನಿಮ್ಮ ರಕ್ಷಣೆಯ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯವನ್ನು ಹೇ ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದಿರಿ. ಅಲ್ಲೆಲುಯಾ. ದೇವರು ಸಂಪಾದಿಸಿಕೊಂಡ ಜನರಿಗೆ ವಿಮೋಚನೆಯಾಗುವುದೆಂಬುದಕ್ಕೆ ಪವಿತ್ರಾತ್ಮನು ನಮ್ಮ ಬಾಧ್ಯತೆಗೆ ಸಂತಕಾರವಾಗಿದ್ದಾನೆ. ಆ ವಿಮೋಚನೆಯು ದೇವರ ಮಹಿಮೆಗೆ ಎಷ್ಟೋ ಪ್ರಖ್ಯಾತಿಯನ್ನು ಉಂಟು ಮಾಡುವುದು. ಅಲೆಲುಯಾ, ಅಲೆಲುಯಾ, ಅಲೆಲುಯಾ. ಇದುವರೆಗೂ ಸರ್ವಶಕ್ತನಾದ ದೇವರು ನಮ್ಮಲ್ಲಿ ರಕ್ಷಣಾ ರಕ್ಷಣಾಕರ್ತನಾಗಿ ರಕ್ಷಣೆಯಾಗಿ ನಮಗೆ ಉತ್ತಮವಾದ ಅತ್ಯುತ್ತಮವಾದ ದಾರಿಯನ್ನು ಇನ್ನು ಮುಂದೆ ಇದುವರೆಗೂ ತೋರಿಸಿದ ಪ್ರಕಾರ ಇನ್ನು ಮುಂದೆ ಸಹ ಒಳ್ಳೆಯ ದಾರಿಯಲ್ಲಿ ನಮ್ಮನ್ನು ನಡೆಸಿಕೊಡುವವನ ಆಗಿರುತ್ತಾನೆಂದು ನಾನು ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಕರ್ತನ ನಾಮದಲ್ಲಿ ವಂದಿಸುತ್ತೇನೆ. ಅಲೇಲುಯಾ, ಅಲೇಲುಯಾ, ಅಲೇಲುಯಾ.